ವಿಜಯ್ ಅಂತ ಒಬ್ಬ ಹುಡುಗ ಇದ್ದ. ಅವನ ಕಾಲೇಜಲ್ಲಿ ಅವ್ನು ತುಂಬಾ ಫೇಮಸ್. ಅವನ ಲೈಫ್ ಹೇಗಿತ್ತು ಅಂದ್ರೆ, ಅವ್ನು ನಡೆದ್ರೆ ಸಾಕು ಹತ್ತು ಜನ ಅವನ ಹಿಂದೆ ಇರಬೇಕು ಅನ್ನುವಂತಹ ಒಂದು ರೂಲ್ಸ್ ಹಾಕೊಂಡಿದ್ದ. ಒಂದಿನ ಅವ್ನ ಬರ್ತ್ಡೇ ಇತ್ತು. ಕಾಲೇಜ್ ಕ್ಯಾಂಟೀನಲ್ಲಿ ಅವ್ನು ಇಡೀ ಕಾಲೇಜ್ಗೆ ಪಾರ್ಟಿ ಕೊಡಿಸ್ದ. ದೊಡ್ಡ ಕೇಕ್ ಕಟ್ ಮಾಡ್ದ, ಪಿಜ್ಜಾ, ಕೂಲ್ ಡ್ರಿಂಕ್ಸ್ ಎಲ್ಲದನ್ನು ತರಿಸಿಟ್ಟ. ಫ್ರೆಂಡ್ಸ್ ಎಲ್ಲ ತಿನ್ಕೊಂಡು ಮಜಾ ಮಾಡ್ತಾ ಇದ್ರು. ಆದ್ರೆ ವಿಜಯ್ಗೆ ಒಂದೇ ಒಂದು ಪೀಸ್ ಕೇಕ್ ಕೂಡ ತಿನ್ನಕ್ಕಾಗ್ತಾ ಇರ್ಲಿಲ್ಲ. ಅವತ್ತು ಅವನಿಗೆ ಹಲ್ ನೋವು ತುಂಬಾ ಇತ್ತು. ಎದುರುಗಡೆ ಎಷ್ಟೇ ವೆರೈಟಿ ಊಟಗಳಿದ್ರು ಅವನು ಒಂದೇ ಒಂದು ಪೀಸ್ ಕೂಡ ತಿನ್ನಕ್ಕಾಗ್ತಾ ಇರ್ಲಿಲ್ಲ. ನೋವನ್ನ ಅನುಭವಿಸ್ಕೊಂಡು ಒಂದ್ ಸೈಡಲ್ಲಿ ಹೋಗಿ ಕೂತ್ಕೊಂತಾನೆ. ಆಗ ಅವನ್ ಬೆಸ್ಟ್ ಫ್ರೆಂಡ್ ಕಿರಣ್ ಬರ್ತಾನೆ. ಬೆಸ್ಟ್ ಫ್ರೆಂಡ್ ಆಗಿ ಸಹಾಯ ಮಾಡಿ ಸಾಂತ್ವನ ಹೇಳೋದ್ ಬಿಟ್ಟು ಎಲ್ಲಾರ್ನೂ ಕರೆದು, ನೋಡಿ ಗಾಯ್ಸ್, ಕ್ಯಾಂಪಸ್ನ ಕಿಂಗ್ ಬರ್ತ್ಡೇ ಬಾಯ್ ಇವತ್ತು ಅವನ ಬರ್ತ್ಡೇ ಕೇಕೆ ತಿನ್ನಕ್ಕಾಗ್ತಾ ಇಲ್ಲ, ಎಂತ ಕಾಮಿಡಿ ಅಲ್ಲ ಅಂತ ತುಂಬಾ ಗೇಲಿ ಮಾಡ್ದ. ಅಷ್ಟರಲ್ಲೇ ಆ ಕಾಲೇಜ್ನ ಟ್ರಸ್ಟಿ ಮಗ ಅಕ್ಷಯ್ ಬಂದ. ಅವನು ತುಂಬಾ ಶ್ರೀಮಂತ ಮನೆತನದ ಹುಡ್ಗ. ಆದ್ರೆ ಒಂದು ಸಣ್ಣ ಮಾತಿಗೆ ಸಿಟ್ಟು ಬಂದು ಪಾರ್ಟಿ ಮಾಡ್ತಿದ್ದ ಜೂನಿಯರ್ ಮೇಲೆ ಕೈ ಮಾಡ್ದ. ಅಕ್ಷಯ್ ಮತ್ತೆ ಕಿರಣ್ ವಿಜಯ್ಗೆ ಎಷ್ಟೇ ಕ್ಲೋಸ್ ಫ್ರೆಂಡ್ಸ್ ಆಗಿದ್ರು ವಿಜಯ್ ದುಡ್ಡನ್ನ, ನೇಮ್ ಅಂಡ್ ಫೇಮ್ನ ಯೂಸ್ ಮಾಡ್ತಾ ಇದ್ರೆ ಹೊರತು ಅವರು ಒಂದು ಬೆಸ್ಟ್ ಫ್ರೆಂಡ್ಸ್ ಆಗದೆ ಒಂದು ಫೇಕ್ ಫ್ರೆಂಡ್ಸ್ ಆದ್ರು. ಇವತ್ತೇ ಒಳ್ಳೆ ದಿನ, ವಿಜಯನ ಈ ಕಾಲೇಜಿಂದ ಹೊರಗಡೆ ಹಾಕ್ಬೇಕು ಅಂತ ಅವರಿಬ್ರು ಪ್ಲಾನ್ ಮಾಡಿದ್ರು. ತಕ್ಷಣ ಕಿರಣ್ ಪ್ರಿನ್ಸಿಪಲ್ ರೂಮ್ಗೆ ಹೋಗಿ ವಿಜಯ್ ಅವ್ನ್ ಜೂನಿಯರ್ ಮೇಲೆ ಕೈ ಮಾಡ್ದ ಅಂತ ಹೇಳ್ದ. ಪ್ರಿನ್ಸಿಪಲ್ ಆ ಕ್ಯಾಂಟೀನ್ ಹತ್ರ ಬಂದು, ವಿಜಯ್ ಏನಿದು, ಯಾಕೆ ಹಿಂಗ್ ಮಾಡ್ತಾ ಇದ್ಯಾ, ಏನಕ್ಕ ಜೂನಿಯರ್ ಮೇಲೆ ಕೈ ಮಾಡ್ದೆ ಅಂತ ಕೇಳ್ತಾರೆ. ವಿಜಯ್ಗೆ ಶಾಕ್ ಆಗತ್ತೆ. ಆಗ ವಿಜಯ್ ಕಿರಣ್ ಮತ್ತೆ ಅಕ್ಷಯ್ ಮುಖ ನೋಡ್ತಾರೆ. ನಾನ್ ಯಾವ ಕೈ ಮಾಡ್ದೆ, ಕೈ ಮಾಡಿದ್, ಓ ಮೈ ಗಾಡ್, ಇಷ್ಟು ದಿನ ನಾನು ಇವರಿಬ್ಬರನ್ನ ಬೆಸ್ಟ್ ಫ್ರೆಂಡ್ಸ್ ಅನ್ಕೊಂಡಿದ್ನಲ್ಲ, ಅವ್ರು ನನಗೆ ನಿಜವಾದ ಬೆಸ್ಟ್ ಫ್ರೆಂಡ್ಸ್ ಅಲ್ವೇ ಅಲ್ಲ, ಅವ್ರು ಜಸ್ಟ್ ನನ್ನ ನೇಮ್ ಅಂಡ್ ಫೇಮ್ ಮತ್ತೆ ಮನೆಗೋಸ್ಕರ ಇದ್ದಿದ್ದ. ಒಂದೇ ಒಂದು ಮಾತು ಹೇಳ್ದೆ ಅಲ್ಲಿಂದ ವಿಜಯ್ ಹೊರಟೋಗ್ತಾನೆ. ತುಂಬಾ ಬೇಜಾರಾಗಿ ವಿಜಯ್ ಕಾಲೇಜ್ನ ಗಾರ್ಡನ್ ಹತ್ರ ಬಂದು ಕೂತ್ಕೊಂತಾನೆ. ಆ ಗಿಡಗಳಿಗೆ ನೀರ್ ಹಾಕ್ತಿದ್ದ ಒಂದು ತಾತ ಬಂದು ಅವನಿಗೆ ಒಂದು ಸಣ್ಣ ಗ್ಲಾಸಲ್ಲಿ ಅವನಿಗೆ ಗಂಜಿ ಕೊಡ್ತಾರೆ. ಆ ಗಂಜಿಯಲ್ಲಿ ಸಿಕ್ಕ ಸಮಾಧಾನ ಈ ಐದು ಲಕ್ಷ ಪಾರ್ಟಿನಲ್ಲಿ ಏನು ಸಿಗ್ಲಿಲ್ವಲ್ಲ ಅಂತ ಅನ್ಸತ್ತೆ. ವಿಜಯ್ಗೆ ಅವತ್ತು ಒಂದು ದೊಡ್ಡ ಸತ್ಯ ಅರಿವಾಗತ್ತೆ. ನಾವೆಷ್ಟೇ ದೊಡ್ಡ ಬ್ರ್ಯಾಂಡೆಡ್ ಬಟ್ಟೆಗಳು ಹಾಕೊಂಡ್ರು, ಸಾವಿರಾರು ಸೋಷಿಯಲ್ ಮೀಡಿಯಾ ಫಾಲೋವರ್ಸ್ ಇದ್ರೂನು ನಮ್ಮ ಸುತ್ತಮುತ್ತ ಫೇಕ್ ಮತ್ತೆ ಟಾಕ್ಸಿಕ್ ಜನರಿದ್ರೆ ಜೀವನ ಆರಾಮಾಗಿರೋದಿಲ್ಲ ಅಂತ ಅನ್ನಿಸ್ತು. ಉಪವಾಸವಿದ್ದವನಿಗೆ ಊರು ತುಂಬಿದರೇನು, ಅಪಹಾಸಗೊಳಿಸುವ ಗೆಳೆಯನಾದರೇನು, ಕುಪಿತವ ಬಿಡದವನು ಕುಲಜನಾದರೇನು, ಕಪಟವ ಬಿಡದವನ ಕೂಡ ಉಂಡರೇನು, ಕೃಪೆ ಮಾಡದವನ ಪಾಲಿಗೆ ಬಿದ್ದರೇನು, ತಪಸ್ಸಿಗಳೊಡೆಯ ನಮ್ಮ ವಿಜಯ ವಿಠಲರಾಯ. ವೀಕ್ಷಕರೇ, ಇವತ್ತಿನ ಒಂದು ಸ್ಟೋರಿ ಅರ್ಥ ಏನಂದ್ರೆ, ನಮ್ಮ ಎದುರುಗಡೆ ಎಷ್ಟೇ ವೆರೈಟಿ ವೆರೈಟಿ ಫುಡ್ಸ್ ಇರ್ಲಿ, ಅದನ್ನ ನಾವು ತಿನ್ನಕ್ಕೆ ನಮಗೆ ನಮಗೆ ನಮ್ಮ ಆರೋಗ್ಯ ಸಹಾಯ ಮಾಡಿದ್ರೆ ಮಾತ್ರ ನಾವು ಅದನ್ನ ತಿನ್ನಕ್ಕಾಗೋದು. ಹಾಗೆ ನಮ್ಮ ಜೊತೆಗಿರೋರು ಎಲ್ಲರೂ ತುಂಬಾ ಒಳ್ಳೆಯವರು ಅಂತ ಅನ್ಕೊಳ್ಳೋದು ನಮ್ಮ ಮೂರ್ಖತನ ವೀಕ್ಷಕರೇ.
ಸ್ವಲ್ಪ ಜನ ನಿಜವಾಗ್ಲೂ ನಮ್ಮ ಜೊತೆಗಿರ್ಬೇಕು ಅಂತ ಆನೆಸ್ಟ್ ಆಗಿರ್ತಾರೆ, ಬಟ್ ಕೆಲವರು ನಮ್ಮ ನೇಮ್ ಅಂಡ್ ಫೇಮ್ಗೋಸ್ಕರ ಅವ್ರು ಇರ್ತಾರೆ. ಹಾಗಂತ ಎಲ್ಲರನ್ನೂ ಕ್ವಶನ್ ಮಾಡಿ ಎಲ್ಲರನ್ನೂ ದೂರ ಇಡಿ ಅಂತ ಅಲ್ಲ, ಅವರ ಸ್ವಭಾವದಲ್ಲೇ ಅವ್ರು ಎಂಥವ್ರು ಅಂತ ನಾವು ತಿಳ್ಕೊಬೇಕು. ನಮ್ಗೆ ಒಳ್ಳೇದ್ ಬಯಸಿದ್ರೆ ಅವ್ರು ಯಾವತ್ತೂ ಡಂಗುರ ಸಾರಲ್ಲ. ಫೇಕ್ ಪೀಪಲ್ ಮಾತ್ರ ಆ ಥರ ಮಾಡೋದು. ನಾವ್ ಈ ಜನ್ರೇಷನ್ ಅಲ್ಲಿ ಫೇಕ್ ಪೀಪಲ್, ಟಾಕ್ಸಿಕ್ ಪೀಪಲ್ಸ್ ಅಂತ ನಾವೇನ್ ಹೇಳ್ತಾ ಇದೀವಿ, ಎಷ್ಟೋ ವರ್ಷಗಳ ಹಿಂದೆ ವಿಜಯದಾಸರು ತಮ್ಮ Ughabhoga ದಲ್ಲಿ ಅದನ್ನ ಹೇಳಿದ್ದಾರೆ. ಇಷ್ಟಾಗಿತ್ತು ಇವತ್ತಿನ ಒಂದು Ughabhoga ದ ಒಂದು ಸಂದೇಶ ವೀಕ್ಷಕರೇ. ಇನ್ನು ಹಲವಾರು Ughabhoga ಗಳಿಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹರೇ ಶ್ರೀನಿವಾಸ.